ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಗೆಳೆಯರೇ, Toyota Innova 2.5G second hand ಕಾರ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರದ್ದು ಮಾಡಲ್ ಏನೈತಿ ಮತ್ತು ಎಷ್ಟನೇ ಓನರ, ಎಷ್ಟು ಕಿಲೋಮೀಟ್ರ್ ಓಡೈತಿ, ಅದ್ರ ಏನೇನು ಐಟಮ್ಸ್ ಅದಾವು ಮತ್ತು ರೇಟ್ ಏನು, ಲೊಕೇಶನ್ ಏನು ಮತ್ತು ಓನರ್ ಮೊಬೈಲ್ ನಂಬರ್ ಏನು, ಈ ವಿಡಿಯೋದಾಗ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡಕ್ಕೆ ನಾ ಪ್ರಯತ್ನ ಮಾಡ್ತೀನಿ. ನಮ್ಮದೊಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, Preetham Vehicles YouTube channel ಹೊಸ ಹೊಸ ಚಾನಲ್ ಐತ್ರಿ. ದಯವಿಟ್ಟು ಆದಷ್ಟು ಬೇಗ ಬೇಗನೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ನಿಮ್ಮ ಗೆಳೆಯರಿಗೂ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ನಾವು ತಿಳಿಸ್ತೀವಿ. ಮತ್ತು ಗೆಳೆಯರ, ನಮ್ಮ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡ್ರಿ ನಿಮಗೇನು ದಯವಿಟ್ಟು ವಿಡಿಯೋದಾಗ ಅರ್ಥ ಆಗಂಗಿಲ್ಲ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, Toyota Innova 2.5 second hand ಕಾರ ಮಾರಾಟಕ್ಕಿದೆ. ಮಾಡಲ್ 2010 ಐತಿ, ಸಿಂಗಲ್ ಓನರ್ ಗಾಡಿ ಐತಿ. ಇಷ್ಟೊಂದು 10ರ ಮಾಡಲ ಗಾಡಿ, ಸಿಂಗಲ್ ಓನರ್ ಗಾಡಿ ಸಿಗೋದು ಅಪರೂಪ. ಇಷ್ಟ ಆಯ್ತಂದ್ರೆ ಟೊಯೋಟಾ ಇನೋವಾ ಗಾಡಿ ಖರೀದಿ ಮಾಡಬಹುದು. ಗೆಳೆಯರದ, ಗಾಡಿ ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ. 2010 ಮಾಡಲ್ ಆದ್ರೆ ಬರೀ 2,60,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಟಾರ್ಚ್ ಸ್ಕ್ರೀನ್ ಐತಿ, ಮ್ಯೂಸಿಕ್ ಸಿಸ್ಟಮ್ ಐತಿ ಮತ್ತು ಇನ್ನೂ ಏನೇನೋ ಐತಿ. ಸ್ವಲ್ಪ ಇಂಗ್ಲೀಷ್ ನಮಗೆ ಬರಂಗಿಲ್ಲ. ಈ ಟೊಯೋಟಾ ಇನೋವಾ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಎಲ್ಲ ಮಾಹಿತಿ ನೀವು ಅವ್ರನ್ನ ಕೇಳ್ಬೋದು, ಕೇಳಿ ಖರೀದಿ ಮಾಡ್ಬೋದು. ಆದರೆ ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಮೊದಲು ಗಾಡಿ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಟ್ರಯಲ್ ನೋಡಿರಿ. ಆಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ಮಾಲಕ್ರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡಿಕೊಡ್ರಿ. ಯಾಕಪ್ಪ ಅಂದ್ರೆ ಮೋಸ ಹೋಗ್ಬೇಡ್ರಿ. ಗೆಳೆಯರದ, K03 passing ಐತಿ. ಅದೇ ರೀತಿ ನಿಮಗೂ ಇಂಥವ ಸೆಕೆಂಡ್ ಹ್ಯಾಂಡ ಕಾರ್ ಗಾಡಿ ಯಾವುದೇ ಕಂಪ್ನಿ ಇರಲಿ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರ, ಗಾಡಿ ಮಾತ್ರ ಮಸ್ತ್ ಐತಿ. ಇಷ್ಟ ಆಯ್ತಂದ್ರೆ ನೀವು ಬರೀ ಕಣ್ಣು ಮುಚ್ಚಿ ನೋಡಿ ತೊಗೋಬೋದು. ಮತ್ತು ಏನಪ್ಪ ಅಂದ್ರೆ, ಕಣ್ಣು ಮುಚ್ಚಿ ನೋಡಿದ್ರೆ ಕಣ್ಣು ಮುಚ್ಚಿ ನೋಡಕ್ಕೆ ಹೋಗ್ಬೇಡ್ರಿ. ಮೊದಲು ಕ್ಲಿಯರಾಗಿ ಎಲ್ಲ ಗಾಡಿ ನೋಡ್ಕೊಳ್ರಿ. ಆದಷ್ಟು ಕಾರ್ ಗಾಡಿ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಗಾಡಿ ಚೆಕ್ ಮಾಡಿಸಿ ತಗೋದು ಒಳ್ಳೇದಂತ ನಾನು ನಿಮ್ಗೆ ಭಾಳಷ್ಟು ಹೇಳ್ತೀನಿ. 2010ರ ಮಾಡಲ್ ಗಾಡಿ ಐತಿ, ಸಿಂಗಲ್ ಓನರ, ಬರೀ 2,60,000 ಗಾಡಿ ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ. ಪ್ರೈಸ 6,50,000 ಪ್ರೈಸ್ ಹೇಳ್ಯಾರ. ಪ್ರೈಸ್ನ್ಯಾಗ ಕೂಡ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ.
ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಗೆಳೆಯರಿದು ಮಾರುತಿ ಸುಜುಕಿ ಕಂಪ್ನಿಯ Ertiga VDI second hand ಮಾರಾಟಕ್ಕಿದೆ. Colour black ಐತಿ. ಮಾಡಲ್ 2015 ಐತಿ. ಡೀಸೆಲ್ ಇಂಜನ್ ಐತಿ. ಗಾಡಿ ಕಿಲೋಮೀಟ್ರ್ ನೋಡಿದಾರ 1,18,000 ಗಾಡಿ ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ. ಮತ್ತು ಗಾಡಿ ಮಾತ್ರ ಮಸ್ತ್ ಕಂಡೀಷನ್ ಐತಿ, ಗುಡ್ ಕಂಡೀಷನ್ ಐತಿ. ಪ್ರೈಸ್ನ್ಯಾಗ ನೆಗೋಷಿಯಬಲ್ ಆಕೈತಿ. ಈ ಎರ್ಟಿಗಾ ಬಗ್ಗೆ ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಅಥವಾ ಓನರ್ ಮೊಬೈಲ್ ನಂಬರ್ ಹಾಕಿರ್ತೇನೆ, ಫೋನ್ ಹಚ್ಚಿ ಕೇಳಿ ಗಾಡಿ ಖರೀದಿ ಮಾಡ್ಬೋದು. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಅದೇ ರೀತಿ ನಿಮಗೂ ಇಂಥವ ಸೆಕೆಂಡ್ ಹ್ಯಾಂಡ ಕಾರ್ ಗಾಡಿ ಕೊಡೋದು ಅಂದ್ರೆ, ಕಾರ್ ಗಾಡಿ ಅಂದ್ರೆ ಕಾರ್ ಗಾಡಿ ಅಷ್ಟೇ ಅಲ್ಲ, ಕಾರ್ ಗಾಡಿ ಮತ್ತು Bolero, Bolero pickup, Tata Ace, Omni, tipper, truck, Ashok Leyland Dost, ಯಾವುದೇ ಕಂಪ್ನಿ ಇರಲಿ ಗೆಳೆಯರೇ, ನಿಮಗೆ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡೋಕೆ ಮಾಡಿ ಫ್ರೀದಾಗ ವಿಡಿಯೋ ನಾವು ಅಪ್ಲೋಡ್ ಮಾಡಿ ಕೊಡ್ತೇವೆ ನಿಮ್ಗೆ. ಯಾವುದೇ ರೀತಿ ಏಜೆಂಟ್ರ ಕಡೆ ನಿಮ್ಮ ಗಾಡಿಗಳ ಫೋಟೋ ಹಾಕಿ ಆ ರೀತಿ ಕಳಿಸ್ಬೇಡ್ರಿ. ಯಾಕಪ್ಪ ಅಂದ್ರೆ ಆದಷ್ಟು ನಿಮ್ಗೆ ಮೋಸ ಮಾಡ್ತಾರೆ ಅವ್ರು. ಆ ರೀತಿ ಮೋಸ ಹೋಗ್ಬೇಡ್ರಿ. ಮತ್ತು ನಾವು ಯೂಟ್ಯೂಬ್ನಾಗ ಹಾಕಿದ್ವಿ ಅಂದ್ರೆ, ಡೈರೆಕ್ಟ್ ನಿಮ್ಮ ನಂಬರ್ ಹಾಕಿದ್ವಿ ಅಂದ್ರೆ, ತೊಗೊಳೋರು ಫೋನ್ ಹಚ್ಚಿ ನಿಮ್ಮ ಲೊಕೇಶನ್ಗೆ ಬಂದು ನಿಮ್ಮ ಗಾಡಿ ನೋಡಿ, ಪೇಪರ್ಸ್ ನೋಡಿ, ಕಂಡೀಷನ್ ನೋಡಿ, ನಿಮ್ಮ ಹತ್ರನ ಕುಳಿತು ವ್ಯವಹಾರ ಮಾಡಿ ಹೆಚ್ಚಿನ ಲಾಭದಲ್ಲಿ <clears throat> ನಿಮ್ಮ ಗಾಡಿಯನ್ನು ಖರೀದಿ ಮಾಡ್ಬೋದು ಅಂತ ತಿಳಿಸ್ತೀವಿ. ಇದು Maruti Suzuki company Ertiga VDI. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2015 ಮಾಡಲ್ ಐತಿ, ಡೀಸೆಲ್ ಇಂಜನ್ ಐತಿ. ಬರೀ 1,18,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಪ್ರೈಸ್ ಗೆಳೆಯರೇ 6 ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ ಗೆಳೆಯರಿಗೆ. ಈ ವಿಡಿಯೋದಾಗ ಎರಡು ಗಾಡಿ ಹಾಕೀನಿ. ಒಂದು Toyota Innova ಐತಿ, ಒಂದು Ertiga VDI ಐತಿ. ಎರಡತ್ರದ್ದು ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಫೋನ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಆರಾಮಾಗಿ 4 ಅಥವಾ 5 ನಿಮಿಷದ ವಿಡಿಯೋ ಐತಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡ್ರಿ ಅಂದ್ರೆ ಎಲ್ಲ ವಿಡಿಯೋ ನಿಮ್ಗೆ ಅರ್ಥ ಆಕೈತಿ. ಅಕಸ್ಮಾತ್ ಏನೋ ಒಂದು ಸ್ವಲ್ಪ ಎಲ್ಲರ ಡೌಟ್ ಇತ್ತು, ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಿಮಗೆ ನಾವು ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಇವೆರಡು ಥರದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.